ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಭಾಳ ಭಾರಿ ಆದಂತಹ ಬೇಶನ್ ಉಂಡೆ ರೆಸಿಪಿಯನ್ನು ನೋಡೋಣ ನೋಡ್ರಿ. ಮತ್ತು ಮನೆಯೊಳಗೆ ಕಡ್ಲಿಬೇಳೆ ಇದ್ರೆ ಸಾಕ್ರಿ, ನಾವು ಗಿರ್ಣಿಗೆ ಹೋಗಿ ಬಿಸ್ಕೊಂಬರ್ಬೇಕು ಹಂಗೆ ಹಿಂಗೆ ಏನು ಜಂಜಾಟಿಲ್ಲ. ಕಡ್ಲಿಬೇಳೆ ಇದ್ರೆ ಸಾಕು, ಹುರಿದ ಪೌಡ್ರ್ ಮಾಡಿ ನಾವು ಈ ಥರ ಬೇಶನ್ ಉಂಡೆನ ತಯಾರು ಮಾಡ್ಬೋದು. ಹಂಗಂದ್ರೆ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ ರೀ. ಮತ್ತು ಇನ್ನೊಂದು ಏನಂದ್ರೆ ಕಡಿಮೆ ತುಪ್ಪ ಹಾಕಿ ಮಾಡೋದ್ರಿಂದ ಈ ಥರ ಬಿಡಿ ಬಿಡಿಯಾಗಿರ್ತಾವೆ. ನೀವು ಭಾಳ ತುಪ್ಪ ಹಾಕಿರಂದ್ರೆ ಒಂದಕ್ಕೊಂದು ಅಂಟ್ಕೊಂಡು ಇದರ ಮಿಜ್ಜಳೆ ಹಂಗೆ ತೆಳಗೆ ಕುಂತು ಬಿಡ್ತಾವ್ರವ ರಾಡಿ ಹಂಗೆ. ಅದಕ್ಕೆ ಕಡಿಮೆ ತುಪ್ಪ ಹಾಕ್ರಿ, ಈ ಥರ ಡಬ್ಬಿ ತುಂಬ ಚಂದಮಗೆ ಕುಂದಿರ್ತಾವ್ರಿ. ನೋಡ್ರಿ ಇಲ್ಲೇ ಎಷ್ಟು ಚಂದಾಗ್ಯಾವು. ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ ರೀ. ಒಂದನೇಕೆ ನಾ ಒಂದು ಕಡಾಯಿ ಇಟ್ಕೊಂಡು ಇಲ್ಲಿ ಎರಡು ಕಪ್ನಷ್ಟು ಕಡ್ಲಿಬೇಳೆ ಹಾಕೊಂಡು ಹುರ್ಕೊತೇನೆ ನೋಡ್ರಿ. ಇವನ್ನ ನೀವು ಬಣ್ಣ ಚೇಂಜ್ ಆಗೋ ಮಟನೂ ಹುರಿರಿ. ಮತ್ತು ಇವು ಫಸ್ಟ್ನೇಕೆ ಫುಲ್ ತಂಪಿಗೆ ಏನಾಗ್ಯಾವ ಅಂದ್ರೆ ಮಳೆಗಾಲ ಐತಲ್ರಿ, ತಂಪಿಗೆ ಮೆತ್ತಗಾಗ್ಯಾವ್ರಿ ಕಡ್ಲಿಬೇಳೆ. ಇವನ್ನ ನೀವು ಹೆಂಗೆ ಹುರಿಬೇಕಂದ್ರೆ ಕಟುಮ್ ಕುಟುಂಬ ಅನ್ಬಿಡ್ಬೇಕು, ಅಲ್ಲಿ ಮಟ್ಟ ಹುರಿದ ಚಂದ ನಮಗೆ ಕಲರ್ ಚೇಂಜ್ ಆದಮೇಲೆ ಒಂದು ಸ್ವಲ್ಪ ಆರು ಬಿಡ್ರಿ. ಆರು ಬಿಟ್ಟಾರ ಏನು ಮಾಡಿರಿ, ಆಗಿಂದಾಗ ಅಂದ್ರೆ ಸ್ವಲ್ಪ ಆರಿಂದ ನಂತರ ಮಿಕ್ಸಿ ಹಾಕಿ ಸಾನಿಸ್ಕೊಂಡು ಇಟ್ಕೋರಿ. ಈಗ ಅದ ಜಾರೊಳಗೆ ರೀ ನಾ ಏನು ಕಡ್ಲಿಬೇಳೆ ಹಾಕೊಂಬಂದು ಜಾರೊಳಗೆ ಎರಡು ಕಪ್ನಷ್ಟು ಸಕ್ಕರೆ ಹಾಕೊಂಡನು, ಒಂದು ಎರಡು ಏಲಕ್ಕಿಯನ್ನು ಹಾಕಿ ಇದನ್ನು ಮಿಕ್ಸಿ ಮಾಡ್ಕೊಂಬರ್ತಾನೆ ನೋಡಿರಿ. ಆಮೇಲೆ ಇದೆಲ್ಲ ಮಿಕ್ಸಿ ಆದ ನಂತರ ಈಗ ಅದ ಕಡಾಯಿ ಒಳಗೆ ಈಗ ಆಗಲೇ ಕಪ್ ತೋರ್ಸಿನಲ್ಲ ಆ ಥರ ಅರ್ಧ ಕಪ್ ನೋಡ್ರಿ ಇದು. ಅಂದ್ರೆ ಎರಡು ಕಪ್ಪಿಗೆ ನಾನು ಇಲ್ಲಿ ನಾ ಎರಡು ಕಪ್ನಾಗ ಒಂದು ಅರ್ಧ ಕಪ್ನಷ್ಟು ತುಪ್ಪ ಹಾಕಿ ಹಿಟ್ಟನ್ನು ನಾನು ಈಗ ಕುಡ್ಸಾತೇನೆ ನೋಡಿರಿ. ಈಗ ನೀವು ಒಮ್ಮೆಗೆ ಎಲ್ಲ ಹಿಟ್ಟನ್ನು ಹಾಕಕ್ಕೆ ಹೋಗ್ಬೇಡ್ರಿ, ಅಟಾಟ ಎಲ್ಲ ಹಿಟ್ಟನ್ನು ಕುಡಿಸ್ಕೊರಿ. ಈಗೇನು ಬುಟ್ಟಿಯಾಗಿ ಹಿಟ್ಟೈತಲ್ರಿ ಅದೆಲ್ಲ ಕುಲ್ಲಾಗೋ ಮಟನು ಚಂದಮಗೆ ಕುಡಿಸ್ಕೊತ ಇರ್ರಿ. ಈಗ ಗ್ಯಾಸ್ ನಾವು ಲೋ ಫ್ಲೇಮ್ದಾಗಿಟ್ಟ ಅಲ್ಲೇ ಕೈ ಆಡ್ಸ್ಕೊಂತನೇ ಇರೋಣ್ರಿ. ಕೈ ಬಿಡ್ದಂಗೆ ನೀವೇನು ಮಾಡಿರಿ, ಪೂರ್ತಿ ತುಪ್ಪ ಹಿಟ್ಟೆಲ್ಲ ಮಿಕ್ಸ್ ಆಗಬೇಕು, ಅಲ್ಲಿ ಮಟನೂ ಕುಡಿಸ್ಕೊತ ಇರ್ರಿ. ಮತ್ತು ಇದಕ್ಕೆ ಭಾಳ ಏನಂತಂದ್ರೆ ತುಪ್ಪ ಹಾಕಕ್ಕೆ ಹೋಗ್ಬೇಡ್ರಿ, ಇಷ್ಟು ತುಪ್ಪ ಸಾಕ್ರಿ ಇದಕ್ಕೆ. ಮತ್ತು ಮ್ಯಾಗ ಮತ್ತೆ ತುಪ್ಪ ಹಾಕಕ್ಕೆ ಹೋಗ್ಬೇಡ್ರಿ. ಈಗ ನೋಡಿರಿ ಹಂಗೆ ನಾವು ಪೂರ್ತಿ ಕೈ ಆಡ್ಸ್ಕೊಂತನೇ ಇರಬೇಕು. ಈಗ ನೋಡಿರಿ ಹಿಂಗೆ ಪೂರ್ತಿ ಚಂದ ನಮಗೆ ಕೈ ಬಿಡ್ದಂಗೆ ಒಟ್ಟು ಕೈ ಆಡ್ಸ್ಕೊರಿ, ಹೊತ್ತಬಾರ್ದ್ರಿ ಅದ, ಅಲ್ಲಿ ಮಟನೂ ಕೈ ಆಡ್ಸ್ಕೊಂತ ಇರ್ರಿ. ಆಮೇಲೆ ಹಿಂಗೆ ಬಂತ್ರಿ ಅದ. ನೀವು ಹಿಂಗೆ ಬಂದ್ಗಳು ಮತ್ತೇನು ಮಾಡಿರಿ, ಒಣ್ಣೆಕೆ ಐತಲ್ರಿ ತೆಳ್ಳಗೆ ಅಲ್ಲಿ ಮಟ ಏನು ಮಾಡಿರಿ ಒಂದು ಸ್ವಲ್ಪ ಕೈ ಆಡ್ಸ್ಕೊಂತನೇ ಇರ್ರಿ. ಆಮೇಲೆ ಲೋ ಫ್ಲೇಮ್ದಾಗಿಟ್ಟ ನೀವು ಆದಷ್ಟು ಹಿಟ್ಟನ್ನು ಹುರ್ಕೋಬೇಕಾಗತ್ತಿ ತುಪ್ಪದೊಳಗೆ. ಈಗ ನೋಡಿರಿ ಕಲರ್ ಚೇಂಜ್ ಆಗಿ ಬಂತು. ಮತ್ತು ನಾನೀಗ ಇದನ್ನು ನೋಡಿರಿ ಇಷ್ಟಾದ್ಮೇಲೆ ತೆಳಗೆ ಇಳ್ಕೊಂಡನು. ಈಗ ಹತ್ತು ಕೈಲೇ ಇನ್ನೂ ಸ್ವಲ್ಪ ಪೂರ್ತಿ ಎಲ್ಲನೂ ಚಂದಮೆ ಮಿಕ್ಸ್ ಮಾಡೋಣ್ರಿ. ಹಿಂಗಾಗ್ಬೇಕು ನೋಡ್ರಿ ನಮ್ಮ ಕಡ್ಲಿ ಹಿಟ್ಟು ಈ ಥರ ಇರಬೇಕು. ಅದಕ್ಕೆ ನಾವು ಫಸ್ಟ್ನೇಕೆ ಹುರ್ಕೊಂಡು ಅಲ್ರಿ, ಹಾಗಾಗಿ ಭಾಳ ಹೊತ್ತು ಹುರ್ಕೊಲಿಲ್ರಿ ಇದು. ಇಷ್ಟೆಲ್ಲ ಹಾಕಿದ್ಮ್ಯಾಗ ನಾವು ಇದಕ್ಕೆ ಈಗ ಏನು ಆಗಲೇ ಸಕ್ಕರೆ ಪೌಡ್ರ್ ಮಾಡ್ಕೊಂಬಂದವಲ್ರಿ, ಅಷ್ಟು ಸಕ್ಕರೆಯನ್ನು ಹಾಕಕ್ಕೆ ಹೋಗಬೇಡ್ರಿ. ನೋಡ್ಕೊಂಡು ನೋಡ್ಕೊಂಡು ಸಕ್ಕರೆ ಹಾಕ್ರಿ. ನಾನು ಎರಡು ಕಪ್ನಷ್ಟು ಸಕ್ಕರೆ ಹಾಕೊಂಬಂದನಲ್ರಿ, ಅಷ್ಟು ಹಾಕೋದಿಲ್ಲ ರೀ. ಯಾಕಂದ್ರೆ ಆದಷ್ಟು ನಾವು ಸಕ್ಕರೆಯನ್ನು ಕಡಿಮೆ ತಿಂತೇವೆ. ಇಲ್ಲಿ ನೀವು ಕ ಅಷ್ಟು ಸಕ್ಕರೆ ಭಾಳ ತಿಂತಾವಂದ್ರೆ ಅಷ್ಟು ಹಾಕೊಂಬಿಡ್ರಿ. ಏ ಸಕ್ಕರೆ ಕ್ವಾಂಟಿಟಿ ಕಡಿಮೆ ಯೂಸ್ ಮಾಡ್ತಾವಂತಂದ್ರೆ ಕಡಿಮೆ ಹಾಕೋರಿ. ಆದಷ್ಟು ಸಕ್ಕರೆ ತಿನ್ನೋದು ಕಡಿಮೆ ಮಾಡೋದು ಚಲೋ ರೀ. ಒಂದು ಸ್ವಲ್ಪ ಸಪ್ಪ ಇದ್ರೂ ನಡಿತೈತಿ, ಆದ್ರೆ ಭಾಳ ಸಕ್ಕರೆ ಆತಂದ್ರೆ ಹುಡುಗರಿಗೆ ನೋಡ್ರಿ ನೀವು ಹಲ್ಲು ನಮ್ಗೆ ಹಲ್ಲು ಹಿಡಿಯಕ್ಕೆ ಚಲೋ ಬಿಡ್ತೈತಂದ್ರೆ ಏನಾರು ಸ್ವೀಟ್ ತಿಂದ್ಗೂ ಹಲ್ಲು ಜುಮ್ ಅಂತತಲ್ರಿ, ಹಂಗಾಗಿ ಬಿಡ್ತೈತಿ. ಒಂದು ಸ್ವಲ್ಪ ಸಕ್ಕರೆಯನ್ನು ಕಡಿಮೆನ ಹಾಕ್ರಿ. ಈಗ ನಾವು ಏನಾಗಲೇ ಕಡ್ಲೆ ಹಿಟ್ಟಿಗೆ ಸಕ್ಕರೆ ಕುಡ್ಸಿದ್ವಲ್ರಿ, ಎಲ್ಲನೂ ಚಂದಮೆ ಮಿಕ್ಸಿಲಿ ಚಂದ ಕೈಲೇ ಮಿಕ್ಸ್ ಮಾಡಿರಿ. ಇದ್ರ ಮತ್ತೆ ಗ್ರೈಂಡ್ರಿಗೆ ಹಾಕೋದು ಬಿಸಿ ಮಾಡೋದು ಏನು ಮಾಡಬೇಡ್ರಿ, ಕೈಲೇ ಚಂದಮೆ ತಿಕ್ಕ್ರಿ. ಅವಾಗ ನಿಮ್ಗೆ ಏನಾಕತ್ತಂದ್ರೆ ಹಿಟ್ಟು ಆ ಒಂದು ಗುಳ್ಳು ಇಲ್ದಂಗೆ ಎಲ್ಲನೂ ಚಂದಮೆ ತಿಕ್ಕಿದಾದ್ಮೇಲೆ ಕಟ್ಟು ಹೋದಕ್ಕೆ ಬರ್ತೈತಿ. ಈಗ ನಾವು ಹೆಂಗೆ ಕಟ್ಬೇಕಂದ್ರೆ ಪೂರ್ತಿ ಹರ್ಕ ಬರ್ಕ ಕಟ್ಟಬೇಡ್ರಿ. ಹಿಂಗೆ ಕಟ್ಕೊಂಡು ನಾವು ಎರಡು ಕೈಲೇನ ಈಗ ನಾವು ಸೇಮ್ ಚಪಾತಿ ಗುಳ್ಳು ಗುಳ್ಳು ಮಾಡ್ತೇವಲ್ರಿ, ರೌಂಡ್ ಶೇಪ್ ರೀ, ಗುಳ್ಳಡಿಕೆ ಮಾಡೋ ತಿಕ್ತೇವಲ್ರಿ, ಹಂಗೆ ನೀವು ಸೇಮ್ ರೌಂಡ್ ಶೇಪ್ ಕೈಲಿ ಹಿಂಗೆ ಮಾಡಿರಿ. ಅವೇನಕ್ಕ ಅಂದ್ರೆ ನಿಮ್ಗೆ ಚಂದ ನಮಗೆ ಈ ಥರ ಹದ ಬರ್ತೈತೆ ನೋಡಿರಿ. ಇಲ್ಲಿ ತೋರಿಸ್ತಾನೆ ನಿಮ್ಗೆ.
ಅಗದಿ ಮೀಡಿಯಮ್ ಗಾತ್ರದೊಳಗೆ ರೌಂಡ್ ಶೇಪ್ ಮಾಡ್ಕೊಂಡು ಹಿಂಗೆ ನಾವು ಉಂಡೆಯನ್ನು ಕಟ್ಟುನ್ರಿ.
ಇಲ್ಲಿ ಮಟನೂ ನೀವು ಚಂದ ತಿಕ್ಕ್ರಿ ನೋಡಿರಿ. ಉಂಡೆ ಎಷ್ಟು ರೆಡಿ ಆಗತ್ತವು, ಎಷ್ಟು ಮಸ್ತಾಗಿ ಆತವು. ಈ ಒಂದು ರೆಸಿಪಿ ಹೆಂಗೆ ಬಂದತ್ತು ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ಇನ್ನೊಂದು ಏನಂತಂದ್ರೆ ಆದಷ್ಟು ತುಪ್ಪ ತುಪ್ಪ ಕಡಿಮೆ ಹಾಕ್ರಿ. ಮನೆಯೊಳಗೆ ಉಂಡೆ ನೆನಪಾದಾಗ ಈ ಥರ ಮಾಡ್ಕೊಂಡು ತಿನ್ನಿರಿ. ಮತ್ತು ನಮ್ಮ ರೆಸಿಪಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ. ಲೈಕ್ ಆತಂದ್ರೆ ಲೈಕ್ ಮಾಡಿರಿ. ಮತ್ತು ಯಾರೆಲ್ಲ ನಮ್ಮ ಚಾನಲ್ ಹೊಸ್ದಾಗಿ ನೋಡತ್ತಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ಎಲ್ಲ ಉಂಡೆಗಳನ್ನು ಕಟ್ಟಿದ್ದು ನೋಡ್ರಿ. ಈಗ ಈ ಥರ ಉಂಡೆಗಳೆಲ್ಲ ಅದು ಹೆಂಗೆ ಬಂದಿತ್ತು ಅನ್ನೋದನ್ನ ಕಾಮೆಂಟ್ ಮಾಡಿರಿ. ಅದನ್ನು ಮಾತ್ರ ಮರ್ಯಾಕೆ ಹೋಗಬೇಡ್ರಿ. ಮತ್ತು ಮುಂದಿನ ರೆಸಿಪಿ ಒಳಗೆ ಭೇಟಿಯಾಕೋರಿ. ಅಲ್ಲಿವರೆಗೂ Saptami Shekhar vlogs ವತಿಯಿಂದ ಎಲ್ಲರಿಗೂ ಧನ್ಯವಾದಗಳು. ಅದು ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ನ ನೋಡ್ತಾಯಿರ್ರಿ, ಅದೇ ರೀತಿ ಸಪೋರ್ಟ್ ಮಾಡ್ತಾಯಿರ್ರಿ. ಎಲ್ಲರಿಗೂ ಧನ್ಯವಾದಗಳು ರೀ. ಮತ್ತು ಮುಂದಿನ ಸಲ.